ನೋಡಿ, ಇದ್ರ ಪಕ್ಕದಲ್ಲೇ ಇಲ್ಲಿ ಲೆಫ್ಟಲ್ಲಿ ಬರ್ತದೆ. ಇದು ಟೂ ಬಿ ಎಚ್ ಕೆ ಅಂತೆ. ಹೆಂಗಿದೆ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ನಾವಿವಾಗ ಪಕ್ಕದಲ್ಲೇ ಇರುವಂಥ ಟು ಬಿ ಎಚ್ ಕೆಗೆ ಬಂದಿದ್ದೀವಿ. ಟು ಬಿ ಎಚ್ ಕೆ ಟವರಲ್ಲಿದ್ದೀವಿ. ನೋಡಿ, ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಔಟ್ಸೈಡ್ ಬಂದು ನೋಡಿಸ್ತೀನಿ, ಚೆನ್ನಾಗಿದೆ. ಮೇಲೆ ಇಲ್ಲಿ ಫಸ್ಟ್ ಫ್ಲೋರಲ್ಲಿ ಇದ್ದೀವಿ. ಯಾವ್ದು ಖಾಲಿ ಇದೆ ನೋಡೋಣ. ಇದರಲ್ಲಿ ಯಾವುದನ್ನ ರೂಮ್ ಎಲ್ಲ ಬೀಗ ಹಾಕಿದ್ದಾರೆ. ಯಾವುದನ್ನ ಖಾಲಿ ಇದ್ದರೆ ನೋಡಿಸ್ತೀನಿ ಟು ಬಿ ಎಚ್ ಕೆ ಹೆಂಗಿದೆ ಅಂತ. ಎಲ್ಲ ಬೀಗ ಹಾಕಿದ್ದಾರೆ, ಬೇರೆ ಎಲ್ಲಿದೆ ನೋಡೋಣ. ನೋಡಿ ಸ್ನೇಹಿತರೆ, ನಾನೀಗ two B H K door open ಮಾಡೈತೆ. ಸ್ವಲ್ಪ ಡಿಫ್ರೆನ್ಸ್ ಇದೆ. ಇದು ಆಲ್ಮೋಸ್ಟ್ ಹದಿಮೂರು ಅಡಿ ಬರ್ತದೆ ಹಾಲು ಉದ್ದ. ನೋಡಿ, ಇಲ್ಲೇ ಕೊಟ್ಬಿಟ್ಟಿದ್ದಾರೆ living room three point four metre, metre ಲೆಕ್ಕದಲ್ಲಿ ಇದು, ಅಡಿ ಲೆಕ್ಕ ಅಲ್ಲ, into three point eight seven metre. Almost ಇದು ಹದಿಮೂರು ಅಡಿ ಲೆಂತ್ ಬರ್ತದೆ ಇದು. ಇದು ಒಂದು ಎರಡು ಮೂರು ನಾಲ್ಕು ಐದು, ಒಂದು ಹತ್ತು ಅಡಿ ಬರುತ್ತೆ. ನೋಡಿ, ಇಲ್ಲಿ ಸ್ವಿಚ್ ಬೋರ್ಡೆಲ್ಲ ಹೊಸ್ದಾಗಿ ಹಾಕಿದ್ದಾರೆ. ಎಲ್ಲ ಕವರ್ ಹಂಗೆ ಬಿಟ್ಟಿದ್ದಾರೆ, ಯಾಕಂದರೆ ಗಲೀಜಾಗಬಾರ್ದು ಅಂದ್ಬಿಟ್ಟು. ಚೆನ್ನಾಗಿದೆ. ಆಲ್ರೆಡಿ ಫ್ಯಾನ್ ಫಿಟ್ ಮಾಡಿದ್ದಾರೆ ಆ್ಯಂಕರ್ ಕಂಪ್ನಿದು. ನೋಡಿ, ಗಾಳಿ ಬೆಳಕು ಚೆನ್ನಾಗಿದೆ. ಹಾಗೆ ಅಡುಗೆ ಮನೆಗೆ ಬಂದರೆ ಪ್ರತಿಯೊಂದನ್ನು ಸ್ವಿಚ್ ಬೋರ್ಡ್ ಹಂಗೆ ಕವರ್ ಹಂಗೆ ಬಿಟ್ಟಿದ್ದಾರೆ, ಗಲೀಜಾಗಬಾರ್ದು ಸ್ವಿಚ್ ಬೋರ್ಡು ಚೆನ್ನಾಗಿ ಬಿಟ್ಟಿದ್ದಾರೆ. ಇದೊಂದು ಸೆಲ್ಫ್ ಕಲ್ಲು ಹೈಟಾಗಿ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲೊಂದು ಪಾಯಿಂಟು ಎಕ್ಸಾಕ್ಟ್ ಫ್ಯಾನು ಫಿಟ್ ಮಾಡ್ಕೊಳಕ್ಕೆ ಚಿಕ್ಕದು ಕೊಟ್ಟಿದ್ದಾರೆ, ಪಾಯಿಂಟೆಲ್ಲ ಕೊಟ್ಟಿದ್ದಾರೆ. ಇಲ್ಲೊಂದು ಸ್ವಿಚ್ ಬೋರ್ಡ್ ಇದೆ, ಒಂದು ಪಾತ್ರೆ ತೊಳೆಯೋಕೆ ಸಿಂಕ್ ಒಂದು. ಇಲ್ಲೊಂದು utility one point eight three zero point nine zero. ನೋಡೋಣ ಯುಟಿಲಿಟಿ ಹೆಂಗಿದೆ ಅಂತ. ಪರವಾಗಿಲ್ಲ, ವಾಷಿಂಗ್ ಮಿಷಿನ್ ಪಾಯಿಂಟು ಏರಿಯಾ ಚೆನ್ನಾಗಿದೆ. ನೋಡಿ, ಗಾಳಿ ಬೆಳಕು ತುಂಬ ಚೆನ್ನಾಗಿದೆ. ಔಟ್ಸೈಡ್ ಹೋಗಿ ತೋರಿಸ್ತೀನಿ. ನೋಡಿ, ಇಲ್ಲಿ ವಿಂಡೋಯಿಂದ ನೋಡ್ತಾ ಇದ್ದೀನಿ, ಯುಟಿಲಿಟಿಯಿಂದ ತುಂಬ ಚೆನ್ನಾಗಿದೆ. ಜಲ್ಲಿಯೆಲ್ಲ ಹಾಕಿದ್ದಾರೆ. ಆಲ್ಮೋಸ್ಟ್ ಇನ್ನೊಂದು ತಿಂಗಳಲ್ಲಿ ಫಿನಿಶಿಂಗ್ ಆಗೋಗಿರುತ್ತೆ ಅನಿಸ್ತದೆ. ಆದರೆ ಇನ್ನೊಂದು ಟೈಮ್ ಸಿಕ್ಕಿದ್ರೆ ನಾನು ಬಂದು ಮತ್ತೆ ಬೇಕಾದ್ರೆ ವೀಡಿಯೋ ಮಾಡ್ತೀನಿ ಇಲ್ಲಿ. ನೋಡಿ, ಇದು ಬಂದು ಕಲ್ಲು ಎಣಿಸ್ತೀನಿ. ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ಅಡಿಗೆ ಮೂರು ಮೂರು ಅಡಿ ಇದೆ, ಸಾಕಾಗುತ್ತೆ, ಚೆನ್ನಾಗಿದೆ.
ಇದು ಅಷ್ಟೇ ಸೆಲ್ಫು ಎಲ್ಲ ಚೆನ್ನಾಗಿ ಹೈಟ್ ಕೊಟ್ಟಿದ್ದಾರೆ. ಎಲ್ಲ ಸ್ವಿಚ್ ಬೋರ್ಡ್ ಗಲೀಜಾಗುತ್ತೆ ಅಂದ್ಬಿಟ್ಟು ಎಲ್ಲ ಕವರ್ ಹಂಗಂಗೆ ಬಿಟ್ಟಿದ್ದಾರೆ, ಚೆನ್ನಾಗಿದೆ. ಇದು ನೋಡಿ kitchen one point three eight three ಇದೆ, ಟೂ ಪಾಯಿಂಟ್ ಸೆವೆನ್ ಫೈವ್ ಇದೆ. ಇದು ಆಲ್ಮೋಸ್ಟು ಎರಡು ನಾಲ್ಕು ಆರು ಆರು ಅಡಿಗೆ ಒಂದು ಎಂಟು ಒಂಬತ್ತು ಅಡಿ ಇದೆ. ನೆಕ್ಸ್ಟು ರೂಮ್ ನೋಡೋಣ. ಇದು ರೂಮ್ ಎಂಟ್ರೆನ್ಸು. ಇಲ್ಲೂ ಸಹ ಕಾಂಕ್ರೀಟ್ ಪಿಲ್ ಇದು ವಾಸ್ಕಲ್ ಕೊಟ್ಟಿದ್ದಾರೆ, ವುಡ್ದು ಡೋರ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಕ್ವಾಲಿಟಿ ಎಲ್ಲ ಮೇಂಟೈನ್ ಚೆನ್ನಾಗಿ ಮಾಡಿದ್ದಾರೆ. ನೋಡಿ ಇದು ರೂಮ್ ದೊಡ್ಡದಾಗಿದೆ. ರೂಮು ಇಷ್ಟು ಸ್ವಲ್ಪ ದೊಡ್ಡದಾಗೇ ಇದೆ. ಕಲ್ಲು ಎಣಿಸ್ತೀನಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಹದಿನಾಲ್ಕು ಅಡಿ ಇದೆ ರೂಮು. ಹದಿನಾಲ್ಕು ಅಡಿಗೆ ಎಂಟು ಅಡಿ ಇದೆ ನೋಡಿ, ಇಲ್ಲೇ ಕೊಟ್ಟಿದ್ದಾರೆ. ಬೆಡ್ರೂಮ್ ಒನ್ನು ಮಾಸ್ಟರ್ ಬೆಡ್ರೂಮ್ ಇದು four point two three into two point four zero, ಎಂಟು ಅಡಿಗೆ ಹದಿನಾಲ್ಕು ಅಡಿ ಇದೆ, ದೊಡ್ಡದಾಗೆ ಇದೆ. ಇದಕ್ಕೆ ಅಟ್ಯಾಚ್ ಟಾಯ್ಲೆಟ್ ನೋಡಿ, two point one five into one point three zero. ಇದು ಬಾತ್ರೂಮ್ ವಿತ್ ಸ್ನಾನದ ಮನೆ ಎರಡು ಸಹ ಅಟ್ಯಾಚ್ ಕೊಟ್ಟಿದ್ದಾರೆ ಇಲ್ಲಿ ಮಾಸ್ಟರ್ ಬೆಡ್ರೂಮ್ಗೆ. ಗಾಳಿ ಬೆಳಕೆಲ್ಲ ಚೆನ್ನಾಗಿದೆ ನೋಡಿ. ಕಮೋಡ್ ಕೊಟ್ಟಿದ್ದಾರೆ ಇಲ್ಲಿ, ಅಲ್ಪ ಸೆಟ್ಟು. ಇದು ತಣ್ಣೀರಿಗೆ, ಇಲ್ಲೊಂದು ಬಿಸಿನೀರು ನಾವೇ ಹಾಕ್ಕೊಬೇಕಾಗುತ್ತೆ ಅನ್ಸ್ ಅನ್ಕೊತೀನಿ. ಇಲ್ಲೊಂದು ಹ್ಯಾಂಡ್ ವಾಶು ಚೆನ್ನಾಗಿದೆ. ಸೆವೆನ್ ಫೀಟ್ವರೆಗೂ ಟೈಲ್ಸ್ ಹಾಕಿಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಗೀಸರ್ ಪಾಯಿಂಟ್ ಮಾಡಿದ್ದಾರೆ. ಓಕೆ, ಚೆನ್ನಾಗಿದೆ. ಇದು ಬಚ್ಚಲು ಮನೆ ಸಹ ದೊಡ್ಡದಾಗೇ ಇದೆ. ಬಚ್ಚಲು ಮನೆ ಅಟ್ಯಾಚ್ ನೋಡಿ, ಸೈಜ್ ಎಲ್ಲ ಹಾಕ್ಕೊಟ್ಟಿದ್ದಾರೆ, ಎಲ್ಲ ಯಾವ್ಯಾವ ಸೈಜ್ ಇದೆ ಅಂತ. ನೆಕ್ಸ್ಟ್ ಇಲ್ಲಿ ಕಾಮನ್ ಕಾಮನ್ ಬಾತ್ರೂಮ್ ಬಚ್ಚಲು ಇದು ಒಟ್ಟಿಗೆ ಇದೆ. ಸಿಂಗಲ್ ಬಿ ಎಚ್ ಕೆಯಲ್ಲಿ ಸಪ್ರೇಟ್ ಸಪ್ರೇಟ್ ಕೊಟ್ಟಿದ್ದಾರೆ ಸ್ನಾನ ಮನೆ ಇದು. ಇದರಲ್ಲಿ ಟು ಬಿ ಎಚ್ ಕೆಯಲ್ಲಿ ಅಟ್ಯಾಚ್ ಕೊಟ್ಟಿದ್ದಾರೆ, ಎರಡು ಎರಡು ಒಟ್ಟಿಗೆ ಇರ್ತದೆ. ಇದೊಂದು ಹ್ಯಾಂಡ್ ವಾಶು, ಇಲ್ಲೊಂದು ಸಹ ತಣ್ಣೀರ್ದು ಒಂದು ಟ್ಯಾಪ್ ಕೊಟ್ಟಿದ್ದಾರೆ. ಇಲ್ಲೊಂದು ಕಮೋಡು, ಒಂದು ವೆಂಟಿಲೇಟು ಚೆನ್ನಾಗಿ ಮಾಡಿದ್ದಾರೆ. ಇಲ್ಲೂ ಸಹ ಒಂದು ಗೀಸರ್ ಪಾಯಿಂಟ್ ಮಾಡಿದ್ದಾರೆ. ಇದು ಸಹ ಸುಮಾರಾಗಿ ದೊಡ್ಡದಾಗೇ ಇದೆ, ಏನು ಅಷ್ಟೊಂದು ಚಿಕ್ಕದೇನಿಲ್ಲ, ಚೆನ್ನಾಗಿದೆ. ನೆಕ್ಸ್ಟು ಇದೊಂದು ಬೆಡ್ರೂಮ್. ಈ ಬೆಡ್ರೂಮ್ ಬಂದು ನೋಡಿ, ಗಾಳಿ ಬೆಳಕು ಎಷ್ಟು ಚೆನ್ನಾಗಿದೆ ಅಂದರೆ ಕ್ಯಾಮ್ರಾ ಹಂಗೆ ಬ್ಲರ್ ಆಗ್ತದೆ, ಯಾಕೋ ಬರ್ತಾ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, bedroom two three point one seven into two point four zero ಅಂತ ಇದೆ. ಅಲ್ಲಿಗೆ ಎಷ್ಟು ಅಡಿ ಇದೆ ಅಂದರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಹತ್ತೂವರೆ ಅಡಿ, ಹತ್ತು ಮುಕ್ಕಾಲು ಅಡಿಗೆ ಇದೊಂದು ಎಂಟು ಅಡಿ ಬರುತ್ತೆ, ಪಕ್ಕ ಇದೆ. ಇದು ಸಹ ದೊಡ್ಡದಾಗಿದೆ ನೋಡಿ. ಸಜ್ಜೆ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ, ಏನೋ ಯೂಸ್ ಮಾಡ್ಕೊಬೋದು, ಚೆನ್ನಾಗಿ ಕೊಟ್ಟಿದ್ದಾರೆ. ಸ್ವಿಚ್ ಬೋರ್ಡ್ಗಳಿಗೆಲ್ಲ ಕವರ್ ಹಂಗೆ ಬಿಟ್ಟಿದ್ದಾರೆ, ಯಾಕಂದರೆ ಗಲೀಜಾಗಬಾರ್ದು, ವರ್ಕ್ ಮಾಡೋರೆಲ್ಲ ಗಲೀಜು ಮಾಡ್ತಾರೆ ಪೇಂಟ್ರು ಅಂತ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಗಾಳಿ ಬೆಳಕು ಎಲ್ಲ ಚೆನ್ನಾಗಿರುತ್ತೆ. ಚೆನ್ನಾಗಿದೆ. ಟು ಬಿ ಎಚ್ ಕೆ ಆರಾಮಾಗಿ ವಾಸಕ್ಕೆ ಬರ್ಬೋದು. ಬೆಂಗಳೂರಲ್ಲಿ ಒಂದು ಸೈಟ್ ಬೇಕು ಅನ್ನೋರಿಗೆ ಆರಾಮಾಗಿ ತೊಗೊಂಬೋದು. ನೋಡಿರಿ, ಇದು ನೆಲಗುಳಿ ಕನಕಪುರ ಮೈನ್ ರೋಡು, ಮೈನ್ ರೋಡಿಂದ ಒಂದೇ ಕಿಲೋಮೀಟ್ರು. ತುಂಬ ಚೆನ್ನಾಗಿದೆ project. Two B H K ಅರ್ಜಿ ಸ್ಟಾಪ್ ಮಾಡಿದ್ದಾರೆ, ಆದರೆ ತುಂಬ ಚೆನ್ನಾಗಿದೆ ಮನೆಗಳು ಮಾತ್ರ. ಬಿಟ್ಟರೆ ಅಂತೂ ತುಂಬ ಚೆನ್ನಾಗಿರುತ್ತೆ, ಆರಾಮಾಗಿ ಮಾಡ್ಕೊಬೋದು. ನೋಡಿ, ಬನ್ನಿ ಹೊರಗಡೆ ಹೋಗಿ ಇನ್ನೂ ಎಲ್ಲ ಹಂಗಿದೆ ಅಂತ ನೋಡೋಣ ಬನ್ನಿ. ಇಲ್ಲೇನೋ ಒಂಥರ ಬಾಲ್ಕನಿ ಟೈಪ್ ಇದ್ದಂಗಿದೆ, ನೋಡೋಣ ಬನ್ನಿ. ಒಳ್ಳೆ ಸ್ಪೇಸ್ ಇದೆ, ಚೆನ್ನಾಗಿ ಬಿಟ್ಟಿದ್ದಾರೆ ಇಲ್ಲಿ. ನೋಡಿ, ಇಲ್ಲಿ ನಾವು ಫಸ್ಟ್ ಫ್ಲೋರಲ್ಲಿ ಇದ್ದೀವಿ. ನೋಡಿ, ಎಷ್ಟು ಓಪನ್ ಪ್ಲೇಸ್ ಇದೆ ಅಂದರೆ ಚೆನ್ನಾಗಿ ಯುಟಿಲಿಟಿ ಮಾಡಿದ್ದಾರೆ ಇಲ್ಲಿ. ಜಾಗ ವೇಸ್ಟ್ ಮಾಡಿಲ್ಲ, ತುಂಬ ಚೆನ್ನಾಗಿ ಮಾಡಿ. ನೋಡಿ, ಎಂಟ್ರಿ ಫ್ಲ್ಯಾಟ್ಗಳಿಗೆ ಬರೋರಿಗೆ ಇಲ್ಲಿಂದ ಎಂಟ್ರಿ ಆಗೋದಕ್ಕೆ ಪಾರ್ಕ್ ಮಾಡಿಬಿಟ್ಟು ವ್ಯೂ ಈ ಥರ ಸಿಗುತ್ತೆ ನೋಡೋಕ್ಕೆ. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಸ್ಪೇಸ್ ಇದೆ ನೋಡಿ. ಆಲ್ಮೋಸ್ಟ್ ಒಂದು ಇಪ್ಪತ್ತಕ್ಕೆ ಹದಿನೈದು ಅಡಿ ಬರುತ್ತೆ ಜಾಗ, ತುಂಬ ಚೆನ್ನಾಗಿದೆ. ಆರಾಮಾಗಿ ಒಂದು ಪೇಪರ್ ಓದ್ಕೊಂಡು ಕಾಫಿ ಕುಡ್ಕೊಂಡು ಇರ್ಬೋದು. ಇದೆಲ್ಲ ವೈರ್ಸ್ ಬರೋಂಥ ಜಾಗ ಇದು. ಇಲ್ಲಿ ಏನು ಮಾಡಿದ್ದಾರೆ, ಹ್ಞೂ ಇಲ್ಲಿ ಒಂದು ಲಿಫ್ಟ್ ಬರುತ್ತೆ, ಇಲ್ಲೊಂದು ಮೆಟ್ಲು ಬರುತ್ತೆ. ಒಂದೊಂದು ಬ್ಲ್ಯಾಕಕ್ಕೆ ಎರಡೆರಡು ಬರ್ತಾ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಈ ಸೈಡ್ ನೋಡಿಸ್ತೀನಿ. ಈ ಸೈಡ್ ಬಂದು ಸೂರ್ಯ ಹುಟ್ಟೋ ಪ್ಲೇಸ್ ಇದು ನೋಡಿ. ಈ ಕಡೆ ಅದೇ ಕನಕಪುರ ಮೈನ್ ರೋಡ್, ನಾನು ಏನು ತೋರಿಸ್ತಾ ಇದ್ದೀನಿ ಆ ಸ್ಟ್ರೈಟ್ ಕಾಣಿಸೋದು ಕನಕಪುರ ಮೈನ್ ರೋಡ್. ಅಲ್ಲಿಂದ ಒಂದೇ ಕಿಲೋಮೀಟ್ರು. ಎಲ್ಲ ಎಲ್ಲ ರೆಡಿ ಮಾಡಿಬಿಟ್ಟು ಆಲ್ರೆಡಿ ಬೀಗ ಹಾಕ್ತಾ ಇದ್ದಾರೆ. ನಾವು ಇಲ್ಲಿ ಸೆಕ್ಯೂರಿಟಿ ಅಣ್ಣವ್ರನ್ನ ಕೇಳಿದ್ದಕ್ಕೆ ನಾಗರಾಜ್ ಅಣ್ಣವರು ಪರ್ಮಿಷನ್ ಕೊಟ್ಟರು, ಅದಕ್ಕೆ ತೆಗಿತಾ ಇದ್ದೀವಿ. ನೋಡಿ, ಆಲ್ಮೋಸ್ಟ್ ಎಲ್ಲ ಡೈರೆಕ್ಷನ್ ಮನೆಯೂ ಸೇಮ್ ಸೈಜೇ ಇದೆ, ಎಲ್ಲ ಚೆನ್ನಾಗಿದೆ. ಒಂದು ಇಲ್ಲಿ ಎರಡು ಡೈರೆಕ್ಷನ್ ಸಿಗುತ್ತೆ ಮನೆಯಲ್ಲಿ ನೋಡಿ, ಎಲ್ಲ ಡೈರೆಕ್ಷನಲ್ಲೂ ಸೇಮ್. ಆಗಲೇ ನೋಡಿಸಿದ್ದು ನಂದಿ ಬಾಗಿಲು, ಇವಾಗ ಇದು ಉತ್ತರದ ಬಾಗಿಲು.
ನಾವು ಆಡು ಭಾಷೆಯಲ್ಲೂ ಒಳೆ ಬಾಗಿಲು ಅಂತೀರಿ. ನೋಡಿ, ಯುಟಿಲಿಟಿ ಇದು ಎಲ್ಲ ಸೇಮ್ ಸೈಜ್ ಇರುತ್ತೆ. ಡೋರ್ ಎಂಟ್ರೆನ್ಸ್ ಮಾತ್ರ ಚೇಂಜಸ್ ಇರುತ್ತೆ. ಎಲ್ಲ ಆಲ್ಮೋಸ್ಟ್ ಫೈನಲ್ ಸ್ಟೇಜ್ ಆಗಿದೆ. ಜನವರಿ ಅಷ್ಟೊತ್ತಿಗೆ ಎಂಡ್ ಅವ್ರು ಕೊಡೋ ಅಂಥದ್ದು ಅಂತ ಮಾತಾಡ್ಕೊತಾ ಇದ್ದಾರೆ, ನೋಡಬೇಕು. ನೋಡಿ, ಇದೊಂದು ರೂಮು, ಕಾಮನ್ ಬಾತ್ರೂಮ್, ಬಚ್ಚಲು, ಫೈನಲ್ ವರ್ಕ್ ಇದೆ. ನೋಡಿ, ಇದೊಂದು ರೂಮ್. ಇಲ್ಲೂ ಸಹ ನೋಡಿ ಹೆಂಗಿದೆ, ತುಂಬ ಚೆನ್ನಾಗಿದೆ. ಗಾಳಿ ಬೆಳಕು ವಾತಾವರಣ ಎಲ್ಲ ತುಂಬ ಚೆನ್ನಾಗಿದೆ ಏರಿಯಾ. ಬಂದು ಅರ್ಜಿ ಯಾರೆಲ್ಲ ಹಾಕ್ಕೊಂಡಿಲ್ಲ ಫಸ್ಟ್ ಹಾಕಿ. ಒನ್ ಬಿ ಎಚ್ ಕೆಗೆ ಬಿಟ್ಟಿದ್ದಾರೆ ಆಲ್ರೆಡಿ ಹಾಕಿ. ಟೂ ಬಿ ಎಚ್ ಕೆಗೆ ಅರ್ಜಿ ಕರೀತಾ ಇಲ್ಲ, ಸ್ಟಾಪ್ ಮಾಡಿದ್ದಾರೆ. ಸದ್ಯಕ್ಕೆ ಒನ್ ಬಿ ಎಚ್ ಕೆ ಮಾಡ್ಕೊಳ್ಳಿ. ಲೊಕೇಶನ್ ಇಲ್ಲಿ ಒನ್ ಬಿ ಎಚ್ ಕೆ ಬೇಜಾನ್ ಮನೆ ಇದೆ, ತುಂಬ ಚೆನ್ನಾಗಿ, ಜನಗಳಿಗೆ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಖಾಲಿ ಇದೆ, ದಯವಿಟ್ಟು ಅರ್ಜಿ ಹಾಕಿ ಮಾಡ್ಕೊಳ್ಳಿ. ಇದು ಅಷ್ಟೇ ಅಟ್ಯಾಚು, ಈ ಬೆಡ್ರೂಮ್ಗೆ ಅಟ್ಯಾಚು, ಬಾತ್ರೂಮ್ ಬಚ್ಚಲು ಎರಡೂ ಇದೆ. ನೋಡು, ಎಲ್ಲ ರೂಮಲ್ಲೂ ಒಂದೇ ಥರ ಮಾಡಿದ್ದಾರೆ, ಎಲ್ಲ ಮನೆಗಳು ಒಂದೇ ಥರ ಇದೆ. ಡೈರೆಕ್ಷನ್ ಮಾತ್ರ ಚೇಂಜಸ್ ಅಷ್ಟೇ. ತುಂಬ ಚೆನ್ನಾಗಿ ಬಂದಿದೆ ಮನೆಗಳೆಲ್ಲ, ಫಿನಿಶಿಂಗ್ ಚೆನ್ನಾಗಿದೆ. ನೋಡಿ, ಇದು ಈಗ ಮಾಡ್ತಾ ಇರೋದು ಉತ್ತರದ ಬಾಗಿಲಿದು, ಆಗಲೇ ಮಾಡಿದ್ದು ಅದು ನಂದಿ ಬಾಗಿಲು ಅಂತೀವಲ್ಲ ಅದು. ಕಾರಿಡಾರ್ ಎಲ್ಲ ನೋಡಿ, ಒಂದು ಆರು ಅಡಿ ಆರೂವರೆ ಅಡಿ ಬರುತ್ತೆ ಕಾರಿಡಾರ್. ಚೆನ್ನಾಗಿದೆ ಸ್ಪೇಸಸ್ ಎಲ್ಲ. ಹ್ಞೂ ಟೂ ಬಿ ಎಚ್ ಕೆ ಚೆನ್ನಾಗಿದೆ. ಹಿಂಗೆ ಹೋಗೋಣ ಬಾ. ನೋಡಿ, ಇಲ್ಲೊಂದು ಲಿಫ್ಟ್ ಬರುತ್ತೆ. ಆಲ್ರೆಡಿ ವರ್ಕ್ ನಡೀತಾ ಇದೆ, ಯಾರು ಹೋಗ್ಬಾರ್ದು ಅಂತ ಇಲ್ಲೊಂದು ಇದು ಮಾಡಿದ್ದಾರೆ. ಇಲ್ಲಿ ಮೆಟ್ಲು ಹಾಕಿದ್ದಾರೆ. ಈ ಟೂ ಬಿ ಎಚ್ ಕೆ ಸಹ ಹದಿನಾಲ್ಕು ಫ್ಲೋರ್ ಇದೆ. ಒನ್ ಬಿ ಎಚ್ ಕೆನೂ ಹದಿನಾಲ್ಕು ಫ್ಲೋರು ಚೆನ್ನಾಗಿದೆ. ಹೊರಗಡೆ ಹೋಗಿ ಆ ಪಾರ್ಕ್ ಎಲ್ಲ ತೋರಿಸ್ತೀನಿ ಬನ್ನಿ. ಸ್ವಲ್ಪ ಫೈನಲ್ ಸ್ಟೇಜ್ ಆಗಿದೆ. ಟೂ ಬಿ ಎಚ್ ಕೆ ಸ್ವಲ್ಪ ವರ್ಕ್ ಇದೆ. ನೋಡಿ, ಇಲ್ಲೆಲ್ಲ ಕಾರು ಬೈಕು ಎಲ್ಲ ಪಾರ್ಕಿಂಗ್ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ತುಂಬ ಜಾಗ ಇದೆ, ಏರಿಯಾ ತುಂಬ ದೊಡ್ಡದಾಗಿದೆ ಇದು. ನೋಡಿ, ನೋಡ್ತಾ ಇದ್ದೀರಾ ನೋಡಿ ಎಷ್ಟು ಸ್ಪೇಸ್ ಕೊಟ್ಟಿದ್ದಾರೆ ಅಂದರೆ, ಫಸ್ಟು ಮನೆಗಿನ್ನ ತುಂಬ ಪಾರ್ಕಿಂಗು ರೋಡ್ ಚೆನ್ನಾಗಿ ಬಳಸಿದ್ದಾರೆ ಇದು. ನೋಡಿ, ಇದೆಲ್ಲ ಲೈಟ್ಸ್ ಎಲ್ಲ ಆಲ್ರೆಡಿ ರೆಡಿ ಮಾಡಿದ್ದಾರೆ. ಕಾರು ಬೈಕ್ಲೆಲ್ಲ ನಿಲ್ಸ್ಕೊಂಬೋದು ಅಲ್ಲಿ. ನೋಡಿ, ಫುಲ್ಲು ಪಾರ್ಕಿಂಗ್ ಏರಿಯಾ ಇದು.
ತುಂಬ ಚೆನ್ನಾಗಿದೆ ವಾತಾವರಣ, ಏರಿಯಾ ಎಲ್ಲ ಚೆನ್ನಾಗಿದೆ ಅಕ್ಕಪಕ್ಕ. ನೋಡಿ, ಇದು ಟು ಬಿ ಎಚ್ ಕೆ ಸ್ವಲ್ಪ ಪೆಂಡಿಂಗ್ ಇದೆ ನೋಡಿ. ಹಿಂಗೆ ಈ ಪಾರ್ಕಿಂಗಲ್ಲಿ ಲೆಫ್ಟ್ ಸೈಡ್ ನೋಡಿದ್ರೆ ಒಂದು ಸ್ವಲ್ಪ ನೋಡಿ, ಕನಕಪುರ ಮೈನ್ ರೋಡಲ್ಲಿ ಜೂಮ್ ಹಾಕ್ತೀನಿ, ಕಾಣಿಸ್ತಾ ಇರ್ಬೋದು. ನನಗೆ ಬಿಸಿಲು ಗೊತ್ತಾಗ್ತಾ ಇಲ್ಲ ಇಲ್ಲಿ ನೋಡಿ, ಜೂಮ್ ಹಾಕಿದ್ದೀನಿ ನೋಡಿರಿ. ಬೆಟ್ಟ ಗುಟ್ಟಗಳೆಲ್ಲ ಮೋಡಕ ಒಂಥರ ಡಿಫ್ರೆಂಟಾಗಿದೆ, ತುಂಬ ಚೆನ್ನಾಗಿದೆ. ಈ ಫ್ಲ್ಯಾಟ್ಗಳಲ್ಲಿ ಮೇಲೆ ಇರೋರಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬೆಳಗಾಗಬೇಕಾದ್ರೆ ಮತ್ತು ಸಂಜೆ ತುಂಬ ಚೆನ್ನಾಗಿರುತ್ತೆ ಲೊಕೇಶನ್, ತುಂಬ ಚೆನ್ನಾಗಿದೆ. ತುಂಬ ಹೈಟಾಗಿದೆ ಇಲ್ಲಿ ಏರಿಯಾ, ಫ್ಲ್ಯಾಟ್ಗಳು ತುಂಬ ಚೆನ್ನಾಗಿದೆ ನೋಡಿ. ಅದು ಅಲ್ಲೂ ನೆಲಗುಳಿ ಎರಡು, ಅದೂ ಟು ಬಿ ಎಚ್ ಕೆ ಅಂತ ಹೇಳಿದ್ರು. ಅಲ್ಲಿ ಮಾತಾಡ್ಕೊ ಬಂದ್ವಿ, ಅಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಅಲ್ಲಿ ನೋಡೋಕೆ ಬಿಡಲಿಲ್ಲ ನೋಡಿ. ಇದು ತುಂಬ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ಎಷ್ಟು ಜಾಗ ಇದೆ ಅಂದರೆ ಪಾರ್ಕಿಂಗ್ಕ ಮತ್ತು ರೋಡ್ಡು ಮತ್ತು ಇಲ್ಲಿ ಏನೋ ಬರ್ತಾಯಿದೆ, ಇದು ರೂಮು ಎಲ್ಲ ಇದಕ್ಕೆ ಸೇರಿದ್ದೆ. ತುಂಬ ಜಾಗ ಇದೆ ನೋಡಿ. ಇದೆಲ್ಲ ಡೆವಲಪ್ ಮಾಡ್ತಾಯಿದ್ದಾರೆ. ಏನೇನು ಬರುತ್ತೆ ಫಿನಿಶಿಂಗ್ ಆದಮೇಲೆ ಗೊತ್ತಾಗುತ್ತೆ. ಆದಷ್ಟು ನಾನು ಇನ್ನೊಂದು ಸಲ ಬರೋಕೆ ಟ್ರೈ ಮಾಡ್ತೀನಿ. ತುಂಬ ಚೆನ್ನಾಗಿದೆ ಲೊಕೇಶನ್. ಇದೊಂದು ಕಾರ್ನರ್ ವ್ಯೂ ನೋಡಿಸ್ತೀನಿ ನೋಡಿ. ಟೂ ಬಿ ಎಚ್ ಕೆ ಇದಿದು, ತುಂಬ ಚೆನ್ನಾಗಿದೆ. ಇಲ್ಲಿ ಏನೋ ಒಂಥರ ಬಾಲ್ಕನಿ ಟೈಪ್ ಇದ್ದಂಗಿದೆ, ನೋಡೋಣ ಬನ್ನಿ. ಒಳ್ಳೆ ಸ್ಪೇಸ್ ಇದೆ, ಚೆನ್ನಾಗಿ ಬಿಟ್ಟಿದ್ದಾರೆ ಇಲ್ಲಿ ನೋಡಿ. ಇಲ್ಲಿ ನಾವು ಫಸ್ಟ್ ಫ್ಲೋರಲ್ಲಿ ಇದ್ದೀವಿ ನೋಡಿ. ಎಷ್ಟು ಓಪನ್ ಪ್ಲೇಸ್ ಇದೆ ಅಂದರೆ ಚೆನ್ನಾಗಿ ಯುಟಿಲಿಟಿ ಮಾಡಿದ್ದಾರೆ ಇಲ್ಲಿ. ಜಾಗ ವೇಸ್ಟ್ ಮಾಡಿಲ್ಲ, ತುಂಬ ಚೆನ್ನಾಗಿ ಮಾಡಿ ನೋಡಿ. ಎಂಟ್ರಿ ಈ ಫ್ಲ್ಯಾಟ್ಗಳಿಗೆ ಬರೋರಿಗೆ ಇಲ್ಲಿಂದ ಎಂಟ್ರಿ ಆಗೋದಕ್ಕೆ ಪಾರ್ಕ್ ಮಾಡಿಬಿಟ್ಟು ವ್ಯೂ ಈ ಥರ ಸಿಗುತ್ತೆ ನೋಡೋಕ್ಕೆ. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಸ್ಪೇಸ್ ಇದೆ ನೋಡಿ. ಆಲ್ಮೋಸ್ಟು ಒಂದು ಇಪ್ಪತ್ತಕ್ಕೆ ಹದಿನೈದು ಅಡಿ ಬರುತ್ತೆ ಜಾಗ, ತುಂಬ ಚೆನ್ನಾಗಿದೆ. ಆರಾಮಾಗಿ ಒಂದು ಪೇಪರ್ ಓದ್ಕೊಂಡು ಕಾಫಿ ಕುಡ್ಕೊಂಡು ಇರ್ಬೋದು. ಇದೆಲ್ಲ ವೈರ್ಸ್ ಬರೋಂಥ ಜಾಗ ಇದು. ಇಲ್ಲಿ ಏನು ಮಾಡಿದ್ದಾರೆ, ಹ್ಞೂ ಇಲ್ಲಿ ಒಂದು ಲಿಫ್ಟ್ ಬರುತ್ತೆ, ಇಲ್ಲೊಂದು ಮೆಟ್ಲು ಬರುತ್ತೆ. ಒಂದೊಂದು ಬ್ಲ್ಯಾಕಕ್ಕೆ ಎರಡೆರಡು ಬರ್ತಾ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.